ಅಯೋಧ್ಯೆಯಲ್ಲಿ ರಾಮಲಲ್ಲಾ ಪ್ರತಿಷ್ಠಾಪನೆಗೆ ತ್ಯಾಗ ಬಲಿದಾನದ ಇತಿಹಾಸವಿದೆ: ರಾಘವೇಂದ್ರ ಅಳವಂಡಿಕರ್. ಅಯೋಧ್ಯೆಯಲ್ಲಿ ಜನ್ಮ ತಾಳಿದ ಶ್ರೀರಾಮನ ಜನ್ಮಸ್ಥಳದಲ್ಲಿ ರಾಮಲಲ್ಲಾ ಪ್ರತಿಷ್ಠಾಪನೆಗೆ ಸಾಕಷ್ಟು ಭಕ್ತಾದಿಗಳ ಬಲಿದಾನದ ಶ್ರಮವಿದೆ ಎಂದು ಶಂಕರ ಮಠದ ಹಿರಿಯ ಸದಸ್ಯ ರಾಘವೇಂದ್ರ ಅಳವಂಡಿಕರ್ ಅವರು ಹೇಳಿದರು. ಅವರು ಸೋಮವಾರದಂದು ಶಾರದಾ ಮಂದಿರದಲ್ಲಿ ಅಯೋಧ್ಯೆಯ ಶ್ರೀರಾಮ ಪ್ರತಿಷ್ಠಾಪನಾ ಮಹೋತ್ಸವದ ಅಂಗವಾಗಿ ಆಯೋಜಿಸಿದ್ದ ರಾಮ ದೀಪೋತ್ಸವ ಸಮಾರಂಭದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಭಾರತದ ಧಾರ್ಮಿಕ ಸಾಂಸ್ಕೃತಿಕ ವಿಶ್ವದಲ್ಲಿ ಪಸರಿಸಿದ ಮಹತ್ವವಾದ ದಿನ, ಸ್ವರ್ಣಾಕ್ಷರದಲ್ಲಿ ಬರೆಯುವ ದಿನ ಇದಾಗಿದೆ. ಸತತ ಐನೂರು ವರ್ಷಗಳ ಇತಿಹಾಸ ಹೊಂದಿದ ಅಯೋಧ್ಯೆಯ ಶ್ರೀರಾಮಲಲ್ಲಾ ಪ್ರತಿಷ್ಠಾಪಕರಿಗೆ ಕರಸೇವಕರ ಪಾತ್ರ ಮುಖ್ಯವಾಗಿದೆ ಎಂದು ಹೇಳುವುದರ ಜೊತೆಗೆ ಇಂತಹ ಸೇವೆಯಲ್ಲಿ ಅವರ ಸಹೋದರ ದಿವಂಗತ ಭೀಮಸೇನ್ ರಾವ್ ಅಳವಂಡಿಕರ್ ಭಾಗವಹಿಸಿದ್ದು ಸಂತೋಷಕಾಯಕವಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ರಂಗುರಂಗಿನ ರಂಗೋಲಿಯ ಮೂಲಕ ರಾಮ ಲಕ್ಷ್ಮಣ ಸೀತಾದೇವಿ ಆಂಜನೇಯ ದೀಪೋತ್ಸವದಲ್ಲಿ ವಿಶೇಷ ಗಮನ ಸೆಳೆಯಿತು. ಇದಕ್ಕೂ ಪೂರ್ವದಲ್ಲಿ ಶಾರದಾ ಶಂಕರ ಭಕ್ತ ಭಜನಾ ಮಂಡಳಿ ಅವರಿಂದ ಶ್ರೀರಾಮನ ವೇಷಧಾರಿಗಳ ಮಧ್ಯೆ ಕೋಲಾಟ, ಭಜನೆ, ರಾಮ ರಕ್ಷಾ ಸ್ತೋತ್ರ, ಇತರೆ ಪೂಜಾ ಕಾರ್ಯಕ್ರಮಗಳು ಸಾಂಗತ್ಯವಾಗಿ ಜರುಗಿದವು. ಈ ಸಂದರ್ಭದಲ್ಲಿ ಭೀಮಶಂಕರ್ ಹೊಸಳ್ಳಿ, ಜಗನ್ನಾಥರಾವ್ ಅಳವಂಡಿಕರ್, ಶ್ರೀಪಾದ ಮುದೋಳ್ಕರ್, ವೇಣುಗೋಪಾಲ್, ಅಕ್ಷಯ್, ಮಹಿಳಾ ಮಂಡಳಿಯ ಅಧ್ಯಕ್ಷ ಶ್ರೀದೇವಿ ಪುರಾಣಿಕ್, ಪ್ರಧಾನ ಕಾರ್ಯದರ್ಶಿ ಗಾಯತ್ರಿ ಶ್ರೀಧರ್, ರಂಜನಿ ರಮಾ, ಅನಿತಾ, ಹೇಮಾವತಿ ಸೇರಿದಂತೆ ಅಪಾರ ಭಕ್ತಾದಿಗಳು ಪಾಲ್ಗೊಂಡಿದ್ದರು.
ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, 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 ಶ್ರೀರಾಮ್ ಜಯ ರಾಮ್ ಜಯ ಈಗ ದಶರಥ ಪುಷ್ಟಕಾಮ ಪುತ್ರಕಾಮೇಷ್ಟಿ ಯಾಗವನ್ನು ಮಾಡ್ತಾರೆ. ಮಾಡಿದಾಗ ಅವರಿಗೆ ಆ ಫಲವಾಗಿ ಶ್ರೀರಾಮ ಜನ್ಮ ಆಗ್ತದೆ. ಹೆಸರು ಏನಿರಬೇಕು? ಎಲ್ಲರಿಗೂ ಆನಂದ ಆನಂದ ಆನಂದ, ಇಡೀ ಅಯೋಧ್ಯೆ ತುಂಬ ಆನಂದಮಯ ಜೀವನ ಆಗುತ್ತೆ. ಎಲ್ಲರೂ ರಾಮನ ಕೂಸಿನ ನೋಡ್ಲಿಕ್ಕೆ ಬರ್ತಾರೆ. ಹೆಸರು ಏನಿಡಬೇಕು? ಅವಾಗ ಒಬ್ಬರು ಒಂದು ಡಿಸಿಷನ್ ತಗೊಳ್ತಾರೆ, ಏನು ನಮಗಿಷ್ಟ ಆನಂದ ಆಗಿದೆ, ರಾಮ ಅಂತ ನಾವು ಇಡೋಣ ಅಂತ ಅಂತಾರೆ. ರಾಮ ಅಂದ್ರೆ ಆನಂದ. ಮೊನ್ನೆ ನಾವು ಪ್ರವಚನದಲ್ಲಿ ಕೇಳಿದೆ, ಈ ವಿಷಯ ಕೇಳಿದೆ. ರಾಮ ಅಂದ್ರೆ ಆನಂದದ ಇನ್ನೊಂದು ಹೆಸರೇ ರಾಮ. ಹೀಗಾಗಿ ನಾವು ಪ್ರತಿಯೊಂದು ವಿಷಯದಲ್ಲಿ ನಾವು ರಾಮ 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 ಅಂತ ಇದ್ರೆ ನಮಗೆ ಅತ್ಯುನ್ನತವಾದ ಆನಂದ, ಮನಸ್ಸಿಗೆ ಶಾಂತಿ ಸಿಗ್ತದೆ. ಈ ಒಂದು ರಾಮ, ಈ ರಾಮ ಯಾವಾಗ ಹುಟ್ಟಿದ ಅನ್ನೋದು ಬಹಳಷ್ಟು ಹಿಂದಿನಿಂದ ಬಂದ ಹದಿನೈದು ಒಂದು ಐ ಒಂದು ಐದು ಸಾವಿರ.